ನಿನ್ನ ಸ್ಮೃತಿಯು ಬಾಬಾ ನೀಡುತ್ತಿದೆ ಮನಕ್ಕೆ ಶಾಂತಿ. ನಿನ್ನ ಸ್ಮೃತಿಯು ಬಾಬಾ ನೀಡುತ್ತಿದೆ ಮನಕ್ಕೆ ಶಾಂತಿ. ಶೀತಲದ ಅಲೆಗಳನ್ನು ಕ್ಷಣ ಕ್ಷಣವೂ ಸನಿಹ ತಂದು ನಿನ್ನ ಸ್ಮೃತಿಯು ಬಾಬಾ. ಬಳಲುತಿಹ ಯಾತ್ರಿಕನಿಗೆ ದೊರೆವಂತೆ ಮರದ ನೆರಳು ತುಂಬಿಹುದು ನಿನ್ನ ನೆನಪಲಿ ಸುಖ ಶಾಂತಿ ಸಾಗರವು. ತುಂಬಿಹುದು ನಿನ್ನ ನೆನಪಲಿ ಸುಖ ಶಾಂತಿ ಸಾಗರವು. ಜೀವನದ ಅನುಭವಗಳ ರತ್ನಗಳ ಪಡೆದು ನಾವು ನಿನ್ನ ಸ್ಮೃತಿಯು ಬಾಬಾ. ಚಿಂತೆಗಳ ಸುಳಿವು ಇಲ್ಲ, ಅಗಲಿಕೆಯ ನೋವು ಇಲ್ಲ, ಚಿರಯಿ ಮಿಲನದಲ್ಲಿ ಸುಖ ಶಾಂತಿ ತುಂಬಿಹುದು. ಚಿರಯಿ ಮಿಲನದಲ್ಲಿ ಸುಖ ಶಾಂತಿ ತುಂಬಿಹುದು. ಅವಿನಾಶಿ ಗಳಿಕೆಯನ್ನು ನಿನ್ನಿಂದ ಪಡೆದು ನಾವು ನಿನ್ನ ಸ್ಮೃತಿಯು ಬಾಬಾ.
ನಾಳೆಗಳ ಚಿಂತೆಯಿಲ್ಲ, ಮೃತ್ಯುವಿನ ಭಯವೂ ಇಲ್ಲ, ಕಷ್ಟಗಳು ಏನೇ ಇರಲಿ ನಿನ್ನ ದೃಷ್ಟಿ ನಮ್ಮ ಮೇಲೆ. ಕಷ್ಟಗಳು ಏನೇ ಇರಲಿ ನಿನ್ನ ದೃಷ್ಟಿ ನಮ್ಮ ಮೇಲೆ. ಭೌತಿಕದ ಈ ಪ್ರಪಂಚವ ತೊರೆದಿಹೆವು ನಾವು ದೂರ, ನಿನ್ನ ಸ್ಮೃತಿಯು ಬಾಬಾ ನೀಡುತ್ತಿದೆ ಮನಕ್ಕೆ ಶಾಂತಿ. ನಿನ್ನ ಸ್ಮೃತಿಯು ಬಾಬಾ ನೀಡುತ್ತಿದೆ ಮನಕ್ಕೆ ಶಾಂತಿ. ಶೀತಲದ ಅಲೆಗಳನ್ನು ಕ್ಷಣ ಕ್ಷಣವೂ ಸನಿಹ ತಂದು ನಿನ್ನ ಸ್ಮೃತಿಯು ಬಾಬಾ.
ಓಂ ಶಾಂತಿ. ಇಂದಿನ ದಿನಾಂಕ ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು. ಪ್ರಾರ್ಥ ಮುರಳಿ ಅವ್ಯಕ್ತ್ ಬಾಪ್ದಾದ ರಿವೈಸ್ ಮೂವತ್ತೊಂದು ಹನ್ನೆರಡು ತೊಂಬತ್ತೊಂಬತ್ತು. ಹೊಸ ವರ್ಷದಲ್ಲಿ ತಮ್ಮ ಚಲನೆ ಹಾಗೂ ಚೆಹರೆಯಿಂದ ಫರಿಷ್ಠ ಸ್ವರೂಪದ ಪ್ರತ್ಯಕ್ಷತೆ ಮಾಡಿ. ಇಂದು ಬಾಪ್ ದಾದಾರವರು ತಮ್ಮ ಪರಮಾತ್ಮ ಪಾಲನೆಯ ಅಧಿಕಾರಿ ಮಕ್ಕಳನ್ನು ನೋಡಿ ಹರ್ಷಿತರಾಗುತ್ತಿದ್ದರು. ಎಷ್ಟು ಭಾಗ್ಯವಂತರಾಗಿದ್ದೀರಿ, ಯಾರು ಸ್ವಯಂ ಭಗವಂತನ ಪಾಲನೆಯಲ್ಲಿ ಬೆಳೆಯುತ್ತಿದ್ದಾರೆ. ಪ್ರಪಂಚದವರು ಹೇಳುತ್ತಾರೆ, ನಮ್ಮನ್ನು ಪರಮಾತ್ಮ ಪಾಲನೆ ಮಾಡುತ್ತಿದ್ದಾರೆ. ಆದರೆ ತಾವು ಕೆಲವೇ ವಿಶೇಷ ಆತ್ಮರು ಪ್ರಾಕ್ಟಿಕಲ್ನಲ್ಲಿ ಬೆಳೆಯುತ್ತಿದ್ದೀರಿ. ಪರಮಾತ್ಮ ಪಾಲನೆ ಇದೆ, ಪರಮಾತ್ಮ ಶ್ರೀಮತವಿದೆ, ಅದೇ ಶ್ರೀಮತದ ಮೇಲೆ ನಡೆಯುತ್ತಿದ್ದೀರಿ, ಬೆಳೆಯುತ್ತಿದ್ದೀರಿ. ಈ ರೀತಿ ತಮ್ಮನ್ನು ತಾವು ವಿಶೇಷ ಆತ್ಮರು ಎಂದು ಅನುಭವ ಮಾಡುತ್ತೀರಾ? ತಮ್ಮ ಮಹಾನತೆಯನ್ನು ತಿಳಿದುಕೊಂಡಿದ್ದೀರಾ? ವರ್ತಮಾನ ಸಮಯವಂತೂ ಬ್ರಾಹ್ಮಣ ಆತ್ಮರು ಮಹಾನ್ ಆಗಿದ್ದೀರಿ ಹಾಗೂ ಭವಿಷ್ಯದಲ್ಲಿ ಸರ್ವಶ್ರೇಷ್ಠ ಮಹಾನ್ ಆಗಿದ್ದೀರಿ. ದ್ವಾಪರದಲ್ಲಿಯೂ ಸಹ ತಮ್ಮ ಜಡಚಿತ್ರಗಳು ಇಷ್ಟು ಮಹಾನ್ ಆಗಿರುತ್ತದೆ. ಯಾರೇ ನಿಮ್ಮ ಚಿತ್ರದ ಮುಂದೆ ಹೋದರೆ ನಮನ ಮಾಡುತ್ತಾರೆ.
ನಿಮ್ಮ ಮಹಾನತೆ ಇಷ್ಟು ಇದೆ. ಇಂದಿನ ದಿನದವರೆಗೂ ಯಾವುದೇ ಆತ್ಮರನ್ನು ದೇವತೆಯಂತೆ ತಯಾರಿಸಿದ್ದರೆ, ಲಕ್ಷ್ಮೀ ನಾರಾಯಣರನ್ನಾಗಿ ಮಾಡಿದರೆ, ಶ್ರೀರಾಮನನ್ನಾಗಿ ಮಾಡಿದರೆ, ಎಲ್ಲಿಯವರೆಗೆ ಆ ಆತ್ಮ ದೇವತೆಯ ಪಾತ್ರವನ್ನು ಅಭಿನಯಿಸುತ್ತದೆ? ಅವರು ಸಾಧಾರಣ ಮನುಷ್ಯರು ಎಂದು ಗೊತ್ತಿದ್ದರೂ ಸಹ ಯಾವಾಗ ದೇವತಾ ರೂಪವನ್ನು ಧಾರಣೆ ಮಾಡಿದಾಗ ಆ ಸಾಧಾರಣ ಆತ್ಮವನ್ನು ಸಹ ನಮನ ಮಾಡುತ್ತಾರೆ. ನಿಮ್ಮ ರೂಪದ ಮಹಾನತೆಯಂತೂ ಇದೆ, ಆದರೆ ನಾಮಧಾರಿ ಆತ್ಮರನ್ನೂ ಸಹ ಮಹಾನ್ ಎಂದು ತಿಳಿಯುತ್ತಾರೆ. ಈ ರೀತಿ ಮಹಾನತೆಯ ಅನುಭವ ಮಾಡುತ್ತೀರಾ? ಒಪ್ಪಿಕೊಂಡಿದ್ದೀರಾ? ತಿಳಿದಿದ್ದೀರಾ? ಅಥವಾ ಇಮರ್ಜ್ ರೂಪದಲ್ಲಿ ತಮ್ಮನ್ನು ತಾವು ಅನುಭವ ಮಾಡುತ್ತೀರಾ? ಏಕೆಂದರೆ ಮೂಲ ಆಧಾರವಾಗಿದೆ ಅನುಭವ ಮಾಡುವುದು. ಬಾಪ್ದಾದಾರವರು ಎಲ್ಲ ಮಕ್ಕಳನ್ನು ಅನುಭವಿ ಮೂರ್ತರನ್ನಾಗಿ ಮಾಡುತ್ತಾರೆ. ಕೇವಲ ಕೇಳುವವರು ಹಾಗೂ ತಿಳಿದುಕೊಳ್ಳುವವರಲ್ಲ. ಅನುಭವ ಪ್ರತಿಯೊಬ್ಬರ ಚೆಹರೆಯಿಂದ, ಚಲನೆಯಿಂದ ತಿಳಿದು ಬಿಡುತ್ತದೆ. ಚಲನೆಯಿಂದ ಅವರ ಸ್ಥಿತಿ ತಿಳಿದು ಬಿಡುತ್ತದೆ. ಹಾಗಾದರೆ ಯೋಚಿಸಿ, ನಮ್ಮ ಚಲನೆ ಹೇಗಿರಬೇಕು? ಬ್ರಾಹ್ಮಣರ ಚಲನೆ ಇದೆಯೇ? ಬ್ರಾಹ್ಮಣ ಅರ್ಥಾತ್ ಸದಾ ಸಂಪನ್ನ ಆತ್ಮ, ಶಕ್ತಿಗಳಿಂದಲೂ ಸಂಪನ್ನ, ಗುಣಗಳಿಂದಲೂ ಸಂಪನ್ನ. ಈ ರೀತಿ ಚಲನೆ ಇದೆಯೇ? ನಿಮ್ಮ ಚೆಹರೆಯಿಂದ ಕಾಣಿಸುತ್ತದೆ ಇವರು ಸಾಧಾರಣವಾಗಿದ್ದರೂ ಸಹ ಅಲೌಕಿಕರಾಗಿದ್ದಾರೆ. ನಿಮ್ಮೆಲ್ಲರ ದೃಷ್ಟಿ, ವೃತ್ತಿ, ವೈಬ್ರೇಷನ್ ಅಲೌಕಿಕ ಅನುಭವ ಮಾಡಿಸುತ್ತದೆಯೇ? ಕೊನೆಯ ಜನ್ಮದವರೆಗೂ ನಿಮ್ಮ ದಿವ್ಯತೆ, ಮಹಾನತೆ ಜಡಚಿತ್ರಗಳಿಂದಲೂ ಸಹ ಅನುಭವ ಮಾಡುತ್ತಾರೆ ಎಂದ ಮೇಲೆ ವರ್ತಮಾನ ಸಮಯ ಚೈತನ್ಯ ಶ್ರೇಷ್ಠ ಆತ್ಮಗಳ ಮೂಲಕ ಅನುಭವವಾಗುತ್ತದೆಯೇ? ಜಡ ಚಿತ್ರಗಳಂತೂ ನಿಮ್ಮದೇ ಅಲ್ಲವೇ? ಅಮೃತ ವೇಳೆಯಿಂದ ಹಿಡಿದು ಪ್ರತಿಯೊಂದು ಚಲನೆಯನ್ನು ಪರಿಶೀಲಿಸಿಕೊಳ್ಳಿ. ನಮ್ಮ ದೃಷ್ಟಿ ಅಲೌಕಿಕವಾಗಿದೆಯೇ? ಚೆಹರೆಯ ಫೋರ್ಸ್ ಸದಾ ಹರ್ಷಿತವಾಗಿದೆಯೇ? ಏಕರಸ ಅಲೌಕಿಕವಾಗಿದೆಯೇ? ಅಥವಾ ಸಮಯ ಪ್ರತಿ ಸಮಯ ಬದಲಾಗುತ್ತಾ ಇರುತ್ತದೆ? ಕೇವಲ ಯೋಗದಲ್ಲಿ ಕುಳಿತ ಸಮಯ ಅಥವಾ ಯಾವುದಾದರೂ ವಿಶೇಷ ಸೇವೆಯ ಸಮಯ ಅಲೌಕಿಕ ಸ್ಮೃತಿ ಹಾಗೂ ವೃತ್ತಿ ಇರುತ್ತದೆಯೇ? ಅಥವಾ ಸಾಧಾರಣ ಕಾರ್ಯ ಮಾಡುತ್ತಾ ಸಹ ಚೆಹರೆ ಹಾಗೂ ಚಲನೆ ವಿಶೇಷವಾಗಿರುತ್ತದೆಯೇ? ಯಾರೇ ನಿಮ್ಮನ್ನು ನೋಡಿದರೆ ಕೆಲಸ ಕಾರ್ಯದಲ್ಲಿ ವ್ಯಸ್ತರಾಗಿದ್ದರೂ, ಯಾವುದೇ ಏರುಪೇರಿನ ಮಾತಿನಲ್ಲಿ ಇದ್ದರೂ ಸಹ ತಮ್ಮನ್ನು ಅಲೌಕಿಕ ಎಂದುಕೊಳ್ಳುತ್ತಾರೆಯೇ?
ಚೆಕ್ ಮಾಡಿ. ಮಾತು, ಚಲನೆ, ಚೆಹರೆ ಸಾಧಾರಣ ಕಾರ್ಯದಲ್ಲಿಯೂ ಸಹ ಭಿನ್ನ ಹಾಗೂ ಪ್ರಿಯ ಅನುಭವವಾಗುತ್ತದೆಯೇ? ಯಾವುದೇ ಸಮಯ ಇದ್ದಕ್ಕಿದ್ದಂತೆ ಯಾವುದೇ ಆತ್ಮ ನಿಮ್ಮ ಸನ್ಮುಖದಲ್ಲಿ ಬಂದು ಬಿಟ್ಟರೆ ನಿಮ್ಮ ಪ್ರಕಂಪನಗಳಿಂದ, ಚಲನೆ, ಮಾತಿನಿಂದ ಇವರು ಅಲೌಕಿಕ ಫರಿಷ್ಠೆಗಳಾಗಿದ್ದಾರೆ ಎಂದು ತಿಳಿಯುತ್ತಾರೆಯೇ? ಏಕೆಂದರೆ ಇಂದಿನ ದಿನ ಸಂಗಮದ ದಿನವಾಗಿದೆ. ಹಳೆಯದು ಹೋಗುತ್ತಿದೆ, ಹೊಸದು ಬರುತ್ತಿದೆ ಎಂದ ಮೇಲೆ ಯಾವ ನವೀನತೆ ವಿಶ್ವದ ಎದುರು ಕಾಣಿಸಬೇಕು? ಅಂತರಾಳದಲ್ಲಿ ನೆನಪಿರುತ್ತದೆ ಅಥವಾ ತಿಳಿದುಕೊಳ್ಳುವುದು ಅದು ಬೇರೆ ಮಾತಾಗಿದೆ. ಆದರೆ ಸ್ಥಾಪನೆಯ ಸಮಯವನ್ನು ಯೋಚಿಸಿ, ಎಷ್ಟು ಸ್ಥಾಪನೆಯ ಸಮಯ ಕಳೆದು ಹೋಯಿತು, ಕಳೆದು ಹೋದ ಸಮಯ ಪ್ರಮಾಣ ಬಾಕಿ ಎಷ್ಟು ಸ್ವಲ್ಪ ಸಮಯ ಉಳಿದುಕೊಂಡಿದೆ, ಯಾವ ಅನುಭವ ಆಗಬೇಕಾಗಿದೆ. ಬಾಪ್ ದಾದಾರವರು ತಿಳಿದಿದ್ದಾರೆ. ಬಹಳ ಒಳ್ಳೆಯ ಪುರುಷಾರ್ಥಿ ಪುರುಷಾರ್ಥವನ್ನು ಮಾಡುತ್ತಿದ್ದಾರೆ, ಆರುತ್ತಲೂ ಇದ್ದಾರೆ. ಆದರೆ ಬಾಪ್ ದಾದಾರವರು ಈ ಇಪ್ಪತ್ತೊಂದನೇ ಶತಮಾನದಲ್ಲಿ ನವೀನತೆಯನ್ನು ನೋಡಲು ಬಯಸುತ್ತಾರೆ. ಎಲ್ಲರೂ ಚೆನ್ನಾಗಿದ್ದೀರಿ, ವಿಶೇಷವಾಗಿದ್ದೀರಿ, ಮಹಾನ್ ಆಗಿದ್ದೀರಿ. ಆದರೆ ತಂದೆಯ ಪ್ರತ್ಯಕ್ಷತೆಯ ಆಧಾರವಾಗಿದೆ. ಸಾಧಾರಣ ಕಾರ್ಯದಲ್ಲಿ ಇದ್ದರೂ ಸಹ ಫರಿಷ್ಠೆಗಳ ಚಲನೆ ಹಾಗೂ ಸ್ಥಿತಿ ಇರಲಿ. ಮಾತು ಈ ರೀತಿ ಇತ್ತು, ಕೆಲಸ ಈ ರೀತಿ ಇತ್ತು, ಪರಿಸ್ಥಿತಿ ಹೀಗಿತ್ತು, ಸಮಸ್ಯೆ ಹೀಗಿತ್ತು. ಹಾಗಾಗಿ ಸಾಧಾರಣತೆ ಬಂದು ಬಿಟ್ಟಿದ್ದು ಬಾಪ್ದಾದಾರವರು ಇದನ್ನು ನೋಡಲು ಬಯಸುವುದಿಲ್ಲ. ಫರಿಷ್ಠೆಗಳ ಸ್ವರೂಪ ಎಂದರೆ ಸ್ಮೃತಿ ಸ್ವರೂಪದಲ್ಲಿದ್ದೀರಿ, ಸಾಕಾರ ರೂಪದಲ್ಲಿದ್ದೀರಿ. ಕೇವಲ ತಿಳಿದುಕೊಳ್ಳುವವರಲ್ಲ, ಸ್ಮೃತಿಯವರೆಗೂ ಅಲ್ಲ, ಸ್ವರೂಪದಲ್ಲಿ ಇರಲಿ. ಇಂತಹ ಪರಿವರ್ತನೆ ಯಾವುದೇ ಸಮಯದಲ್ಲಿ ಯಾವುದೇ ಸ್ಥಿತಿಯಲ್ಲಿಯೂ ಸಹ ಅಲೌಕಿಕ ಸ್ವರೂಪದ ಅನುಭವವಾಗಲಿ. ಈ ರೀತಿ ಇದ್ದೀರೇ ಅಥವಾ ಸ್ವಲ್ಪ ಬದಲಾಗುತ್ತದೆಯೇ? ಎಂತಹ ಮಾತು ಅಂತಹ ತಮ್ಮ ಸ್ವರೂಪವನ್ನಾಗಿ ಮಾಡಿಕೊಳ್ಳಬೇಡಿ. ಮಾತುಗಳು ನಿಮ್ಮನ್ನು ಏಕೆ ಬದಲಾಯಿಸಬೇಕು? ನೀವು ಮಾತನ್ನು ಬದಲಾಯಿಸಿ. ಮಾತು ನಿಮ್ಮನ್ನು ಬದಲಾಯಿಸಬೇಕೇ ಅಥವಾ ನೀವು ಮಾತನ್ನು ಬದಲಾಯಿಸುತ್ತೀರಾ? ಯಾವುದನ್ನು ಪರಿವರ್ತನೆ ಎಂದು ಹೇಳುವುದು? ಪ್ರಾಕ್ಟಿಕಲ್ ಜೀವನದ ಸ್ಯಾಂಪಲ್ ಮಾದರಿ ಯಾವುದಕ್ಕೆ ಹೇಳಲಾಗುತ್ತದೆ? ಎಂತಹ ಸಮಯ, ಎಂತಹ ಪರಿಸ್ಥಿತಿ, ಅಂತಹ ಸ್ವರೂಪವರಾಗುವುದು. ಇದಂತೂ ಸಾಧಾರಣ ಮನುಷ್ಯರೂ ಸಹ ಮಾಡುತ್ತಾರೆ.
ಆದರೆ ಫರಿಷ್ಠೆ ಅರ್ಥಾತ್ ಹಳೆಯ ಸಾಧಾರಣ ಸ್ಥಿತಿ ಚಲನೆಯಿಂದಲೂ ಸಹ ಭಿನ್ನರಾಗಿರುತ್ತಾರೆ. ಈಗ ನಿಮ್ಮ ಟಾಪಿಕ್ ಇದೆಯಲ್ಲವೇ, ಸಮಯದ ಕರೆ ಎಂದ ಮೇಲೆ ಈಗ ಸಮಯದ ಕರೆ ತಾವು ವಿಶೇಷ ಮಹಾನ್ ಆತ್ಮಗಳ ಪ್ರತಿ ಇದೇ ಆಗಿದೆ. ಈಗ ಫರಿಷ್ಠೆ ಅರ್ಥಾತ್ ಅಲೌಕಿಕ ಜೀವನ ಸ್ವರೂಪದಲ್ಲಿ ಕಾಣಿಸಲಿ. ಇದು ಆಗಲು ಸಾಧ್ಯವೇ? ಶಿಕ್ಷಕಿಯರು ಹೇಳಿ, ಆಗಲು ಸಾಧ್ಯವೇ? ಯಾವಾಗ ಆಗುವುದು? ಆಗಲು ಸಾಧ್ಯ. ಇದಂತೂ ಬಹಳ ಒಳ್ಳೆಯ ಮಾತಾಗಿದೆ. ಯಾವಾಗ ಆಗುವುದು? ಒಂದು ವರ್ಷ ಬೇಕೆ? ಎರಡು ವರ್ಷ ಪೂರ್ತಿಯಾಗಿ ಬಿಡಬೇಕೆ? ಯಾರು ತಿಳಿಯುತ್ತೀರಿ? ಸ್ವಲ್ಪ ಸಮಯವಂತೂ ಬೇಕು. ಹೋಗಲಿ, ಒಂದು ವರ್ಷವಲ್ಲ, ಆರು ತಿಂಗಳು, ಆರು ತಿಂಗಳು ಅಲ್ಲ, ಮೂರು ತಿಂಗಳು ಬೇಕೇ? ಇದರಲ್ಲಿ ಕೈ ಎತ್ತುತ್ತಿಲ್ಲ. ನಿಮ್ಮ ಸ್ಲೋಗನ್ ಏನಾಗಿದೆ ನೆನಪಿದೆಯೇ? ಈಗಿಲ್ಲದಿದ್ದರೆ ಮತ್ತೆ ಇನ್ನೆಂದಿಗೂ ಇಲ್ಲ. ಈ ಸ್ಲೋಗನ್ ಯಾರದ್ದಾಗಿದೆ? ಬ್ರಾಹ್ಮಣರದ್ದಾಗಿದೆಯೇ ಅಥವಾ ದೇವತೆಗಳದ್ದಾಗಿದೆಯೇ? ಬ್ರಾಹ್ಮಣರದ್ದಾಗುವುದೇ ಅಲ್ಲವೇ? ಈ ಹೊಸ ಶತಮಾನದಲ್ಲಿ ಬಾಪ್ದಾದಾರವರು ಇದನ್ನೇ ನೋಡಲು ಬಯಸುತ್ತಾರೆ. ಏನೇ ಆಗಲಿ, ಆದರೆ ಅಲೌಕಿಕತೆ ಹೋಗದಿರಲಿ. ಇದಕ್ಕಾಗಿ ಕೇವಲ ನಾಲ್ಕು ಶಬ್ದಗಳ ಗಮನ ಇಡಬೇಕಾಗುತ್ತದೆ. ಅದು ಯಾವುದು? ಆ ಮಾತುಗಳು ಹೊಸದೇನಲ್ಲ, ಹಳೆಯದ್ದೇ. ಕೇವಲ ರಿವಿಷನ್, ಪುನರಾವರ್ತನೆ ಮಾಡಿಸುತ್ತಿದ್ದಾರೆ. ಒಂದು ಮಾತು ಶುಭ ಚಿಂತಕ, ಎರಡನೆಯದು ಶುಭ ಚಿಂತನೆ, ಮೂರನೆಯದು ಶುಭ ಭಾವನೆ. ಇವರು ಬದಲಾದರೆ ನಾನು ಬದಲಾಗುತ್ತೇನೆ ಎಂಬ ಭಾವನೆ ಅಲ್ಲ. ಅವರ ಪ್ರತಿಯೂ ಸಹ ಶುಭ ಭಾವನೆ, ತಮ್ಮ ಪ್ರತಿಯೂ ಸಹ ಶುಭ ಭಾವನೆ. ಹಾಗೂ ನಾಲ್ಕನೆಯದು ಶುಭ ಶ್ರೇಷ್ಠ ಸ್ಮೃತಿ ಹಾಗೂ ಸ್ವರೂಪ. ಕೇವಲ ಒಂದು ಶುಭ ಶಬ್ದವನ್ನು ನೆನಪಿಟ್ಟುಕೊಳ್ಳಿ. ಇದರಲ್ಲಿ ನಾಲ್ಕು ಮಾತುಗಳು ಬಂದು ಬಿಡುತ್ತದೆ. ಕೇವಲ ನಾವು ಎಲ್ಲದರಲ್ಲಿಯೂ ಶುಭ ಶಬ್ದವನ್ನು ಸ್ಮೃತಿಯಲ್ಲಿಟ್ಟುಕೊಳ್ಳಬೇಕು. ಇದನ್ನಂತೂ ಬಹಳ ಬಾರಿ ಕೇಳಿದ್ದೇವೆ, ಬಹಳ ಬಾರಿ ಹೇಳಿದ್ದೇವೆ. ಈಗ ಸ್ವರೂಪದಲ್ಲಿ ತರುವ ಗಮನವನ್ನು ಇಡಬೇಕು. ಬಾಪ್ದಾದಾರವರು ತಿಳಿದಿದ್ದಾರೆ, ನೀವೇ ತಯಾರಾಗಬೇಕು. ಮತ್ತು ಮುಂದೆ ಯಾರು ಬರುವವರಿದ್ದಾರೆ ಅವರಂತೂ ಸಾಕಾರ ರೂಪದಲ್ಲಿ ನಿಮ್ಮನ್ನೇ ನೋಡುತ್ತಾರೆ. ಇಂದು ವರ್ಷದ ಅಂತಿಮ ದಿನ ಆಗಿದೆ ಅಲ್ಲವೇ? ಬಾಪ್ದಾದಾರವರು ಮೆಜಾರಿಟಿ ಮಕ್ಕಳ ವರ್ಷದ ಲೆಕ್ಕಪಟ್ಟಿಯನ್ನು ನೋಡಿದರು. ಏನು ನೋಡಿರಬಹುದು? ಮುಖ್ಯ ಒಂದು ಕಾರಣವನ್ನು ನೋಡಿದರು. ಬಾಪ್ದಾದಾರವರು ನೋಡಿದರು ಅಳಿಸುವ ಹಾಗೂ ಸಮಾವೇಶ ಮಾಡಿಕೊಳ್ಳುವ ಶಕ್ತಿ ಕಡಿಮೆ ಇದೆ. ಅಳಿಸುತ್ತಾರೆ, ಉಲ್ಟಾ ನೋಡುವುದು, ಕೇಳುವುದು, ಯೋಚಿಸುವುದು, ಕಳೆದು ಓದುವುದನ್ನು ಅಳಿಸುತ್ತಾರೆ. ಆದರೆ ನೀವು ಹೇಳುತ್ತೀರಲ್ಲವೇ, ಒಂದಾಗಿದೆ ಕಾನ್ಷಿಯಸ್ ಜಾಗೃತ, ಇನ್ನೊಂದು ಸಬ್ ಕಾನ್ಷಿಯಸ್ ಅವಚೇತನ. ಅಳಿಸುತ್ತೀರಿ, ಆದರೆ ಮನಸ್ಸಿನ ಪ್ಲೇಟ್ ಎಂದು ಹೇಳಿ, ಸ್ಲೇಟ್ ಎಂದು ಹೇಳಿ, ಕಾಗದ ಎಂದು ಹೇಳಿ, ಏನೇ ಹೇಳಿ ಪೂರ್ತಿಯಾಗಿ ಅಳಿಸುವುದಿಲ್ಲ. ಏಕೆ ಅಳಿಸಲು ಆಗುತ್ತಿಲ್ಲ? ಅದರ ಕಾರಣವಾಗಿದೆ ಸಮಾವೇಶ ಮಾಡಿಕೊಳ್ಳುವ ಶಕ್ತಿ ಪವರ್ಫುಲ್ ಇಲ್ಲ. ಸಮಯ ಅನುಸಾರ ಸಮಾವೇಶ ಮಾಡಿಕೊಳ್ಳುತ್ತೀರಿ, ಆದರೆ ಮತ್ತೆ ಸಮಯ ಬಂದಾಗ ಹೊರಬರುತ್ತದೆ. ಆದ್ದರಿಂದ ಯಾವ ನಾಲ್ಕು ಮಾತುಗಳನ್ನು ಬಾಪ್ದಾದಾರವರು ಹೇಳಿದರು ಅದು ಸದಾ ನಡೆಯುವುದಿಲ್ಲ. ಒಂದು ವೇಳೆ ತಿಳಿದುಕೊಳ್ಳಿ, ಮನಸ್ಸಿನ ಪ್ಲೇಟ್ ಅಥವಾ ಕಾಗದ ಪೂರ್ತಿಯಾಗಿ ಸ್ವಚ್ಛವಾಗಿಲ್ಲ, ಪೂರ್ತಿಯಾಗಿ ಅಳಿಸಿಲ್ಲ ಎಂದರೆ ಅದರ ಮೇಲೆ ಒಂದು ವೇಳೆ ಬೇರೆ ಏನಾದರೂ ಬರೆಯಲು ಹೋದರೆ ಸ್ಪಷ್ಟವಾಗಿ ಇರುತ್ತದೆಯೇ? ಅರ್ಥಾತ್ ಸರ್ವಗುಣ ಸರ್ವಶಕ್ತಿಗಳ ಧಾರಣೆ ಮಾಡಲು ಬಯಸಿದ್ದರೂ ಸಹ ಸದಾ ಹಾಗೂ ಸಂಪೂರ್ಣ ಪರ್ಸೆಂಟೇಜ್ನಲ್ಲಿ ಆಗುವುದೇ? ಸಂಪೂರ್ಣ ಸ್ವಚ್ಛವಾಗಿರಬೇಕು, ಶುದ್ಧವಾಗಿರಬೇಕು. ಆಗಲೇ ಈ ಶಕ್ತಿಗಳನ್ನು ಸಹಜವಾಗಿ ಕಾರ್ಯದಲ್ಲಿ ತೊಡಗಿಸಬಹುದು. ಇದೇ ಕಾರಣವಾಗಿದೆ ಬಹುತೇಕರ ಸ್ಲೇಟ್ ಸ್ವಚ್ಛ ಹಾಗೂ ಶುದ್ಧವಾಗಿಲ್ಲ. ಸ್ವಲ್ಪ ಸ್ವಲ್ಪವೂ ಸಹ ಕಳೆದು ಹೋದ ಮಾತುಗಳು ಅಥವಾ ಕಳೆದ ಚಲನೆ, ವ್ಯರ್ಥ ಮಾತುಗಳು ಹಾಗೂ ವ್ಯರ್ಥ ಚಲನೆ ಸೂಕ್ಷ್ಮ ರೂಪದಲ್ಲಿ ಸಮಾವೇಶವಾಗಿರುತ್ತದೆ ಎಂದರೆ ನಂತರದ ಸಮಯದಲ್ಲಿ ಸಾಕಾರ ರೂಪದಲ್ಲಿ ಬಂದು ಬಿಡುತ್ತದೆ ಎಂದ ಮೇಲೆ ಸಮಯ ಅನುಸಾರ ಮೊದಲೇ ಪರಿಶೀಲಿಸಿಕೊಳ್ಳಿ. ತಮ್ಮನ್ನು ತಾವು ಪರಿಶೀಲಿಸಿಕೊಳ್ಳಿ, ಬೇರೆಯವರನ್ನು ಪರಿಶೀಲಿಸಲು ಹೋಗಬೇಡಿ. ಏಕೆಂದರೆ ಅನ್ಯರನ್ನು ಪರಿಶೀಲಿಸುವುದು ಸಹಜ ಎನಿಸುತ್ತದೆ, ತನ್ನನ್ನು ಪರಿಶೀಲಿಸಿಕೊಳ್ಳುವುದು ಕಷ್ಟ ಎನಿಸುತ್ತದೆ. ಚೆಕ್ ಮಾಡಿಕೊಳ್ಳಿ, ತಮ್ಮ ಮನಸ್ಸಿನ ಪ್ಲೇಟ್ ವ್ಯರ್ಥದಿಂದ ಹಾಗೂ ಕಳೆದು ಹೋದ ಮಾತುಗಳಿಂದ ಸಂಪೂರ್ಣ ಸ್ವಚ್ಛವಾಗಿದೆಯೇ? ಎಲ್ಲಕ್ಕಿಂತ ಸೂಕ್ಷ್ಮ ರೂಪದಲ್ಲಿ ಪ್ರಕಂಪನಗಳ ರೂಪದಲ್ಲಿ ಉಳಿದುಕೊಂಡು ಬಿಡುತ್ತದೆ. ಫರಿಷ್ಠೆ ಅರ್ಥಾತ್ ಸಂಪೂರ್ಣ ಶುದ್ಧ ಹಾಗೂ ಸ್ವಚ್ಛ. ಸಮಾವೇಶ ಮಾಡಿಕೊಳ್ಳುವ ಶಕ್ತಿಯಿಂದ ನಕಾರಾತ್ಮಕತೆಯನ್ನು ಸಹ ಸಕಾರಾತ್ಮಕ ರೂಪದಲ್ಲಿ ಪರಿವರ್ತನೆ ಮಾಡಿ ಸಮಾವೇಶ ಮಾಡಿಕೊಳ್ಳಿ. ನಕಾರಾತ್ಮಕತೆಯೇ ಇಲ್ಲ, ಸಮಾವೇಶ ಮಾಡಿಕೊಳ್ಳಿ. ಸಕಾರಾತ್ಮಕತೆಯಲ್ಲಿ ಪರಿವರ್ತನೆ ಮಾಡಿ ಸಮಾವೇಶ ಮಾಡಿಕೊಳ್ಳಿ. ಆಗ ಹೊಸ ಶತಮಾನದಲ್ಲಿ ನವೀನತೆ ಬರುವುದು.
ಎರಡನೆಯ ಮಾತು ಏನು ನೋಡಿದರು ಎಂದು ಹೇಳಬಹುದೇ? ಹೇಳಬಹುದೇ ಅಥವಾ ಡೋಸ್ ಜಾಸ್ತಿ ಆಯಿತೆ? ಹೇಗೆ ಬಾಪ್ದಾದಾರವರು ಮೊದಲು ಸಹ ಹೇಳಿದರು, ಏನಾದರೂ ಮಾಡಿ ನಾನು ನಿಮ್ಮೆಲ್ಲರನ್ನೂ ನನ್ನ ಜೊತೆ ಪರಮಧಾಮಕ್ಕೆ ಕರೆದುಕೊಂಡು ಹೋಗಲೇಬೇಕು. ಒಡೆದು ಆದರೂ ಕರೆದುಕೊಂಡು ಹೋಗಬೇಕು ಅಥವಾ ಪ್ರೀತಿಯಿಂದಲಾದರೂ ಕರೆದುಕೊಂಡು ಹೋಗಲೇಬೇಕು. ಅಜ್ಞಾನಿಗಳಿಗೆ ಹೊಡೆದು ಹಾಗೂ ನೀವು ಮಕ್ಕಳನ್ನು ಪ್ರೀತಿಯಿಂದ. ಇದೇ ರೀತಿ ಬಾಪ್ದಾದಾರವರು ಈಗಲೂ ಹೇಳುತ್ತಾರೆ, ಹೇಗಾದರೂ ಮಾಡಿ ಪ್ರಪಂಚದ ಮುಂದೆ ಮಹಾನ್ ಆತ್ಮಗಳನ್ನು ಫರಿಷ್ಠಾ ರೂಪದಲ್ಲಿ ಪ್ರತ್ಯಕ್ಷ ಮಾಡಲೇಬೇಕು. ತಯಾರಾಗಿದ್ದೀರಲ್ಲವೇ? ಬಾಪ್ದಾದಾರವರು ಹೇಳಿದರಲ್ಲವೇ, ಹೇಗಾದರೂ ಮಾಡಿ ತಯಾರಿಸಲೇಬೇಕು. ಇಲ್ಲವಾದರೆ ಹೊಸ ಪ್ರಪಂಚ ಹೇಗೆ ಬರುವುದು? ಒಳ್ಳೆಯದು. ಎರಡನೇ ಮಾತು ಏನು ನೋಡಿದರು? ವರ್ಷದ ಅಂತ್ಯವಾಗಿದೆ ಅಲ್ಲವೇ? ನೋಡಿ, ಬಾಪ್ದಾದಾರವರು ಬಹುತೇಕ ಶಬ್ದವನ್ನು ಹೇಳುತ್ತಿದ್ದಾರೆ. ಎಲ್ಲರೂ ಎಂದು ಹೇಳುತ್ತಿಲ್ಲ, ಬಹುತೇಕರು ಎಂದು ಹೇಳುತ್ತಿದ್ದಾರೆ. ಹಾಗಾದರೆ ಎರಡನೆಯ ಮಾತು ಏನು ನೋಡಿದರು? ಏಕೆಂದರೆ ಕಾರಣವನ್ನು ನಿವಾರಣೆ ಮಾಡಿದಾಗಲೇ ನವನಿರ್ಮಾಣವಾಗುವುದು ಎಂದ ಮೇಲೆ ಎರಡನೆಯ ಕಾರಣ ಹುಡುಗಾಟಿಕೆ ಭಿನ್ನ ಭಿನ್ನ ರೂಪದಲ್ಲಿ ನೋಡಿದರು. ಕೆಲವರಲ್ಲಿ ಬಹಳ ರಾಯಲ್ ರೂಪದ ಹುಡುಗಾಟಿಕೆಯನ್ನು ನೋಡಿದರು. ಒಂದು ಶಬ್ದ ಹುಡುಗಾಟಿಕೆಯ ಕಾರಣ ಎಲ್ಲವೂ ನಡೆಯುತ್ತದೆ. ಏಕೆಂದರೆ ಸಾಕಾರದಲ್ಲಂತೂ ಪ್ರತಿಯೊಬ್ಬರ ಪ್ರತಿ ಕರ್ಮವನ್ನು ಯಾರೂ ಸಹ ನೋಡಲು ಸಾಧ್ಯವಿಲ್ಲ. ಸಾಕಾರ ಬ್ರಹ್ಮ ಸಹ ಸಾಕಾರದಲ್ಲಿ ನೋಡಲು ಸಾಧ್ಯವಾಗಿಲ್ಲ. ಆದರೆ ಈಗ ಅವ್ಯಕ್ತ ರೂಪದಲ್ಲಿ ಬಯಸಿದರೆ ಪ್ರತಿಯೊಬ್ಬರ ಪ್ರತಿ ಕರ್ಮವನ್ನು ನೋಡಬಹುದು. ಗಾಯನ ಇದೆಯಲ್ಲವೇ? ಪರಮಾತ್ಮನಿಗೆ ಸಾವಿರಾರು ಕಣ್ಣುಗಳು, ಲಕ್ಷಾಂತರ ಕಣ್ಣುಗಳು, ಲಕ್ಷಾಂತರ ಕಿವಿಗಳು ಇದೆ. ಈಗ ನಿರಾಕಾರ ಹಾಗೂ ಅವ್ಯಕ್ತ ಬ್ರಹ್ಮ ಇಬ್ಬರು ಜೊತೆ ಜೊತೆ ನೋಡಬಹುದು. ಯಾರೇ ಎಷ್ಟೇ ಮುಚ್ಚಿಟ್ಟರೂ ರಾಯಲ್ಟಿಯಿಂದಲೂ ಮುಚ್ಚಿಡುತ್ತಾರೆ. ಸಾಧಾರಣವಲ್ಲ. ಹುಡುಗಾಟಿಕೆ ಒಂದು ದೊಡ್ಡ ರೂಪದಲ್ಲಿರುತ್ತದೆ, ಇನ್ನೊಂದು ಸೂಕ್ಷ್ಮ ರೂಪದಲ್ಲಿರುತ್ತದೆ. ಶಬ್ದ ಎರಡರಲ್ಲಿಯೂ ಒಂದೇ ಆಗಿದೆ. ಎಲ್ಲವೂ ನಡೆಯುತ್ತದೆ. ಏನಾಗುತ್ತದೆ ಎಂದು ನೋಡಿಬಿಟ್ಟಿದ್ದೇವೆ. ಏನೂ ಆಗುವುದಿಲ್ಲ. ಈಗಂತೂ ನಡೆಸಿ ನಂತರ ನೋಡಲಾಗುವುದು. ಇದು ಹುಡುಗಾಟಿಕೆಯ ಸಂಕಲ್ಪಗಳಾಗಿವೆ. ಬಾಪ್ದಾದಾರವರು ಬೇಕಾದರೆ ಎಲ್ಲರಿಗೂ ಹೇಳಬಹುದು, ಆದರೆ ನೀವು ಹೇಳುತ್ತೀರಲ್ಲವೇ ಸ್ವಲ್ಪ ಮರ್ಯಾದೆಯನ್ನು ಉಳಿಸಿ ಎಂದು. ಎಂದ ಮೇಲೆ ಬಾಪ್ದಾದಾರವರು ಸಹ ಮರ್ಯಾದೆಯನ್ನು ಉಳಿಸುತ್ತಾರೆ. ಆದರೆ ಈ ಹುಡುಗಾಟಿಕೆ ಪುರುಷಾರ್ಥವನ್ನು ತೀವ್ರವನ್ನಾಗಿ ಮಾಡಲು ಸಾಧ್ಯವಿಲ್ಲ. ಪಾಸ್ ವಿತ್ ಆನರ್ ಮಾಡಲು ಸಾಧ್ಯವಿಲ್ಲ. ಹೇಗೆ ಸ್ವಯಂ ಯೋಚಿಸುತ್ತೀರಲ್ಲವೇ? ಎಲ್ಲವೂ ನಡೆಯುತ್ತದೆ. ರಿಸಲ್ಟ್ನಲ್ಲಿ ಫಲಿತಾಂಶದಲ್ಲಿಯೂ ನಡೆದು ಬಿಡುತ್ತದೆ. ಆದರೆ ಆರಲು ಸಾಧ್ಯವಿಲ್ಲ.
ಕೇಳಿದ್ದೀರಲ್ಲವೇ? ಯಾವ ಎರಡು ಮಾತುಗಳನ್ನು ನೋಡಿದರು ಪರಿವರ್ತನೆಯಲ್ಲಿ ಯಾವುದಾದರೂ ಒಂದು ರೂಪದಲ್ಲಿ ಪ್ರತಿಯೊಬ್ಬರಲ್ಲಿಯೂ ಬೇರೆ ಬೇರೆ ರೂಪದ ಹುಡುಗಾಟಿಕೆ ಇದೆ. ಆ ಸಮಯ ಬಾಪ್ದಾದಾರವರು ಮುಗುಳ್ನಗುತ್ತಾರೆ. ಮಕ್ಕಳು ಹೇಳುತ್ತಾರೆ, ನೋಡೋಣ ಏನಾಗುವುದು. ಬಾಪ್ದಾದಾರವರು ಸಹ ಹೇಳುತ್ತಾರೆ, ಏನಾಗುವುದು ನೀವೇ ನೋಡಿಕೊಳ್ಳಿ. ಇಂದು ಇದನ್ನು ಏಕೆ ಹೇಳುತ್ತಿದ್ದೇವೆ? ಏಕೆಂದರೆ ಬಯಸಿ ಅಥವಾ ಬಯಸದಿರಿ, ಬಲವಂತವಾಗಿಯಾದರೂ ನಿಮ್ಮನ್ನು ತಯಾರಿಸಲೇಬೇಕು ಹಾಗೂ ನೀವು ತಯಾರಾಗಲೇಬೇಕು ಎಂದು ಸ್ವಲ್ಪ ಕಠಿಣವಾಗಿ ಹೇಳಿದ್ದೇವೆ. ಏಕೆಂದರೆ ನೀವು ಯೋಜನೆಗಳನ್ನು ತಯಾರಿಸುತ್ತಿರುವಿರಿ, ಇದನ್ನು ಮಾಡುತ್ತೇವೆ, ಅದನ್ನು ಮಾಡುತ್ತೇವೆ, ಆದರೆ ಕಾರಣದ ನಿವಾರಣೆ ಆಗುವುದಿಲ್ಲ ಎಂದರೆ ಟೆಂಪರ್ವರಿ ಅಲ್ಪಕಾಲದ್ದು ಆಗಿಬಿಡುತ್ತದೆ. ನಂತರ ಯಾವುದೇ ಮಾತು ಬಂದು ಬಿಟ್ಟರೆ ಹೇಳುತ್ತೀರಿ, ಮಾತೇ ಈ ರೀತಿ ಇತ್ತು ಅಲ್ಲವೇ, ಕಾರಣವೇ ಈ ರೀತಿ ಇತ್ತು, ನನ್ನ ಲೆಕ್ಕಾಚಾರವೇ ಈ ರೀತಿ ಇದೆ, ಆದ್ದರಿಂದ ತಯಾರಾಗಲೇಬೇಕು. ಒಪ್ಪಿಗೆ ಇದೆ ಅಲ್ಲವೇ? ಶಿಕ್ಷಕಿಯರೇ ಒಪ್ಪಿಗೆ ಇದೆಯೇ? ವಿದೇಶಿಯರೇ ಒಪ್ಪಿಗೆ ಇದೆಯೇ? ಬಾಪ್ದಾದಾರವರು ಹೇಳುತ್ತಾರೆ, ಆಗಲೇಬೇಕು. ನಂತರ ಹೊಸ ಶತಮಾನದಲ್ಲಿ ಆಗಿಬಿಟ್ಟೆವು ಎಂದು ಹೇಳುವಿರಿ, ಸರಿಯಲ್ಲವೇ? ಕಡಿಮೆ ಎಂದರೆ ಕಡಿಮೆ ಸಮಯ ತೆಗೆದುಕೊಳ್ಳಬೇಕು. ಆದರೂ ಸಹ ಬಾಪ್ದಾದಾರವರು ಒಂದು ವರ್ಷವನ್ನು ಕೊಡುತ್ತಿದ್ದಾರೆ. ಈಗಂತೂ ಸಹಜವಲ್ಲವೇ? ಆರಾಮವಾಗಿ ಮಾಡಿ. ಆರಾಮದ ಅರ್ಥವಾಗಿದೆ ಆರಾಮ, ರಾಮ ಬನ್ನಿ, ಅರ್ಥಾತ್ ತಂದೆಯನ್ನು ನೆನಪು ಮಾಡಿ ನಂತರ ಮಾಡುವುದು. ಆ ಹಾಸಿಗೆಯ ಮೇಲೆ ಮಾಡುವ ಆರಾಮ ಮಾಡಬೇಡಿ. ಬಾಪ್ದಾದಾರವರಿಗೆ ನಿಮ್ಮೊಂದಿಗೆ ಬಹಳ ಪ್ರೀತಿ ಇದೆಯೇ ಅಥವಾ ನಿಮ್ಮ ಪ್ರೀತಿ ತಂದೆಗಿಂತಲೂ ಜಾಸ್ತಿ ಇದೆಯೇ? ಯಾರ ಪ್ರೀತಿ ಜಾಸ್ತಿ, ತಂದೆಯದೇ ಅಥವಾ ನಿಮ್ಮದೇ? ಬಾಪ್ದಾದಾರವರಿಗೆ ನಿಮ್ಮೆಲ್ಲರ ಮೇಲೆ ನಿಶ್ಚಯವಿದೆ, ನೀವೆಲ್ಲ ಮಕ್ಕಳು ಪ್ರೀತಿಯ ರಿಟರ್ನ್ ಅವ್ಯಕ್ತ ಬ್ರಹ್ಮ ತಂದೆಯ ಸಮಾನ ಅವಶ್ಯವಾಗಿ ಆಗುವಿರಿ, ಆಗುವಿರಿ ಅಲ್ಲವೇ? ಬಾಪ್ದಾದಾರವರು ಬಿಡುವುದಿಲ್ಲ. ಪ್ರೀತಿ ಇದೆ ಅಲ್ಲವೇ? ಯಾರೊಂದಿಗೆ ಪ್ರೀತಿ ಇದೆ ಅವರ ಜೊತೆಯನ್ನು ಎಂದು ಬಿಡಲಾಗುವುದಿಲ್ಲ ಎಂದ ಮೇಲೆ ಬ್ರಹ್ಮ ತಂದೆಗೆ ನಿಮ್ಮ ಮೇಲೆ ಬಹಳ ಪ್ರೀತಿ ಇದೆ, ನಿಮಗಾಗಿ ಕಾಯುತ್ತಾ ಇರುತ್ತಾರೆ. ಯಾವಾಗ ನನ್ನ ಮಕ್ಕಳು ಬರುವರು, ಸಮಾನರಂತೂ ಆಗುವಿರಲ್ಲವೇ? ಬ್ರಹ್ಮ ತಂದೆಯ ಒಂದು ಆತ್ಮಿಕ ವಾರ್ತಾಲಾಪವನ್ನು ಹೇಳುತ್ತೇವೆ. ಬ್ರಹ್ಮ ತಂದೆ ಶಿವ ತಂದೆಯೊಂದಿಗೆ ಹೇಳುತ್ತಾರೆ, ನೀವು ಮಕ್ಕಳಿಂದ ದಿನಾಂಕವನ್ನು ನಿಗದಿ ಮಾಡಿಸಿ, ನಾನು ಎಲ್ಲಿಯವರೆಗೆ ಪ್ರತೀಕ್ಷಿಸಲಿ. ಈ ದಿನಾಂಕವನ್ನು ನಿಗದಿ ಮಾಡಿಸಿ. ಆಗ ಶಿವತಂದೆ ಏನು ಹೇಳುವರು? ಮುಗುಳ್ನಗುತ್ತಾರೆ ಬಾಪ್ದಾದಾರವರು. ಆದರೂ ಸಹ ಹೇಳುತ್ತಾರೆ, ಮಕ್ಕಳೇ ದಿನಾಂಕವನ್ನು ನಿಗದಿ ಮಾಡುತ್ತಾರೆ, ಬಾಪ್ದಾದಾರವರು ಮಾಡುವುದಿಲ್ಲ. ಬ್ರಹ್ಮ ಬಾಬಾರವರು ಬಹಳ ನೆನಪು ಮಾಡುತ್ತಾರೆ ಎಂದ ಮೇಲೆ ದಿನಾಂಕವನ್ನು ನಿಗದಿ ಮಾಡುವಿರಾ? ಹೊಸ ವರ್ಷದಲ್ಲಿ ಈ ರೀತಿ ಸಮಾನರಾಗುವ ದೃಢ ಸಂಕಲ್ಪ ಮಾಡಿ ಲಕ್ಷ್ಯವನ್ನು ಇಡಿ, ನಾವು ಫರಿಷ್ಠೆ ಆಗಲೇಬೇಕು. ಈಗ ಹಳೆಯ ಮಾತನ್ನು ಸಮಾಪ್ತಿ ಮಾಡಿ ತಮ್ಮ ಅನಾದಿ ಹಾಗೂ ಆದಿ ಸಂಸ್ಕಾರವನ್ನು ಇಮರ್ಜ್ ಮಾಡಿ ಸ್ಮೃತಿಯಲ್ಲಿಟ್ಟುಕೊಳ್ಳಿ. ನಡೆದಾಡುತ್ತಾ ಓಡಾಡುತ್ತಾ ನಾನು ತಂದೆಯ ಸಮಾನ ಫರಿಷ್ಠೆಯಾಗಿದ್ದೇನೆ. ನನ್ನ ಹಳೆಯ ಸಂಸ್ಕಾರಗಳೊಂದಿಗೆ ಹಳೆಯ ಮಾತುಗಳೊಂದಿಗೆ ಯಾವುದೇ ಸಂಬಂಧವಿಲ್ಲ. ತಿಳಿಯಿತೆ? ಈ ಪರಿವರ್ತನೆಯ ಸಂಕಲ್ಪಕ್ಕೆ ನೀರು ಹಾಕುತ್ತಾ ಇರಿ. ಹೇಗೆ ಬೀಜಕ್ಕೆ ನೀರು ಬೇಕಾಗುತ್ತದೆ, ಬೆಳಕು ಬೇಕಾಗುತ್ತದೆ, ಆಗಲೇ ಫಲ ಸಿಗುತ್ತದೆ ಎಂದ ಮೇಲೆ ಈ ಸಂಕಲ್ಪಕ್ಕೆ ಬೀಜಕ್ಕೆ ಸ್ಮೃತಿಯ ನೀರನ್ನು ಹಾಗೂ ಬೆಳಕನ್ನು ಕೊಡುತ್ತಾ ಇರಿ. ಮತ್ತೆ ಮತ್ತೆ ರಿವೈಸ್ ಮಾಡಿ. ಬಾಪ್ದಾದಾರವರೊಂದಿಗೆ ನನ್ನ ಪ್ರತಿಜ್ಞೆ ಏನಾಗಿದೆ? ಒಳ್ಳೆಯದು. ನಾಲ್ಕಾರು ಕಡೆಯ ಮಹಾನ್ ಆತ್ಮಗಳಿಗೆ ಸದಾ ಪರಿವರ್ತನೆಯ ಶಕ್ತಿಯನ್ನು ಪ್ರತಿ ಸಮಯ ಕಾರ್ಯದಲ್ಲಿ ತೊಡಗಿಸುವಂತಹ ವಿಶ್ವ ಪರಿವರ್ತಕ ಆತ್ಮಗಳಿಗೆ ಸದಾ ದೃಢ ನಿಶ್ಚಯದಿಂದ ಪ್ರತ್ಯಕ್ಷ ಸ್ವರೂಪವನ್ನು ತೋರಿಸುವಂತಹ ಬ್ರಾಹ್ಮಣ್ಸೋ ಫರಿಷ್ಠ ಆತ್ಮಗಳಿಗೆ ಸದಾ ಒಬ್ಬ ತಂದೆ, ಬೇರೊಬ್ಬರಿಲ್ಲ. ತಂದೆಯ ಸಮಾನರಾಗುವಂಥವರಿಗೆ ಬಾಪ್ದಾದಾರವರ ಪ್ರೀತಿಯ ರಿಟರ್ನ್ ಕೊಡುವಂತಹ ಮಹಾವೀರ ಆತ್ಮಗಳಿಗೆ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ನಾಲ್ಕಾರು ಕಡೆಯ ಮಕ್ಕಳಿಗೆ ಹೊಸ ವರ್ಷ, ಹೊಸ ಯುಗದ, ಹೊಸ ಜೀವನದ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಈ ಹೊಸ ವರ್ಷದಲ್ಲಿ ಬ್ರಹ್ಮ ತಂದೆಯ ಮೂಲಕ ಉಚ್ಚರಿತ ಮಹಾವಾಕ್ಯಗಳನ್ನು ಸದಾ ನೆನಪಿಟ್ಟುಕೊಳ್ಳಿ. ನಿರಾಕಾರಿ, ನಿರಹಂಕಾರಿ, ಜೊತೆಯಲ್ಲಿ ನವನಿರ್ಮಾಣಧಾರಿ, ಸದಾ ನಿರ್ಮಾಣ ಹಾಗೂ ನಿರ್ಮಾಣದ ಕರ್ತವ್ಯದ ಸಮತೋಲನ ಇಟ್ಟುಕೊಳ್ಳುತ್ತಾ ಆರುತ್ತಾ ಇರಿ. ಈ ವರ್ಷದಲ್ಲಿ ವಿಶೇಷವಾಗಿ ಸ್ವಪರಿವರ್ತನೆಯ ವಿಶೇಷತೆಯನ್ನು ಸನ್ಮುಖದಲ್ಲಿಟ್ಟುಕೊಳ್ಳುತ್ತಾ ಆರುತ್ತಾ ಹಾಗೂ ಆರಿಸುತ್ತಾ ಇರಿ. ಸದಾ ಬ್ರಹ್ಮ ತಂದೆಯನ್ನು ಪ್ರತಿಯೊಂದು ಹೆಜ್ಜೆಯಲ್ಲಿ ಫಾಲೋ ಫಾದರ್, ತಂದೆಯನ್ನು ಅನುಕರಣೆ ಮಾಡುತ್ತಾ ಇರಿ. ಶುಭಾಶಯಗಳು, ಶುಭಾಶಯಗಳು, ಪದಮದಷ್ಟು ಶುಭಾಶಯಗಳು. ಒಳ್ಳೆಯದು. ವರದಾನ ಸ್ವಯಂನ ಚಕ್ರವನ್ನು ತಿಳಿದು ಜ್ಞಾನಿ ಆತ್ಮರಾಗುವ ಪ್ರಭು ಪ್ರಿಯ ಭವ.
ಈ ಸೃಷ್ಟಿ ಚಕ್ರದಲ್ಲಿ ಆತ್ಮದ ಏನೇನು ಪಾತ್ರವಿದೆ ಅದನ್ನು ತಿಳಿಯುವುದು ಅರ್ಥಾತ್ ಸ್ವದರ್ಶನ ಚಕ್ರಧಾರಿ ಆಗುವುದು. ಇಡೀ ಚಕ್ರದ ಜ್ಞಾನವನ್ನು ಬುದ್ಧಿಯಲ್ಲಿಟ್ಟುಕೊಂಡು ಯಥಾರ್ಥ ರೀತಿಯಲ್ಲಿ ಧಾರಣೆ ಮಾಡುವುದೇ ಸ್ವದರ್ಶನ ಚಕ್ರವನ್ನು ತಿರುಗಿಸುವುದಾಗಿದೆ. ಸ್ವಯಂನ ಚಕ್ರವನ್ನು ತಿಳಿಯುವುದು ಅರ್ಥಾತ್ ಜ್ಞಾನಿ ಆತ್ಮರಾಗುವುದು. ಇಂತಹ ಜ್ಞಾನಿ ಆತ್ಮನೇ ಪ್ರಭು ಪ್ರಿಯರಾಗಿದ್ದಾರೆ. ಅವರ ಮುಂದೆ ಮಾಯೆಯು ನಿಲ್ಲಲು ಸಾಧ್ಯವಿಲ್ಲ. ಈ ಸ್ವದರ್ಶನ ಚಕ್ರವೇ ಭವಿಷ್ಯದಲ್ಲಿ ಚಕ್ರವರ್ತಿ ರಾಜರನ್ನಾಗಿ ಮಾಡಿಬಿಡುತ್ತದೆ. ಸ್ಲೋಗನ್: ಪ್ರತಿಯೊಂದು ಮಗುವು ತಂದೆಯ ಸಮಾನ ಪ್ರತ್ಯಕ್ಷ ಪ್ರಮಾಣವಾದರೆ ಪ್ರಜೆಗಳು ಬಹಳ ಬೇಗನೆ ತಯಾರಾಗಿ ಬಿಡುತ್ತಾರೆ. ಒಳ್ಳೆಯದು. ಓಂ ಶಾಂತಿ.